ಬಂದಿದ್ದಾವೆ. ಅಷ್ಟೇ ಗರಿ ಗರಿಯಾಗಿ ಒಳಗಡೆ ಕೂಡ ಕರೆಕ್ಟಾಗಿ ಬೆಂದಿದ್ದಾವೆ. ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ. ಟೊಮೆಟೊ ಸಾಸ್ ಒಟ್ಟಿಗೆ ಆದರೂ ತಿನ್ಬೋದು, ಚಹಾ ಕಾಫಿ ಒಟ್ಟಿಗೆ ಆದರೂ ತಿನ್ಬೋದು. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ್. ಈಗ ಬೆಳಗ್ಗೆ ಅಂತೂ ಶ್ರೇಯಾ ಹೋದ್ಲು, ಬೆಳಗ್ಗೆ 7 ಗಂಟೆಗೆ ಹೋಗ್ತಾಳೆ. ಸಿಕ್ಕಾಪಟ್ಟೆ ಮಳೆ ಇದೆ ಇವತ್ತು ಉಡುಪಿಯಲ್ಲಿ. ಶಾಲಾ ಕಾಲೇಜುಗಳು ಎಲ್ಲ ರಜೆ ಕೊಟ್ಟಿದ್ದಾರೆ, ಆದರೆ ಇವಳ್ದು ರಜೆ ಇರಲ್ಲ. ಇವಳಿಗೆ ರಜೆ ಕೊಡಲ್ಲ ಫ್ರೆಂಡ್ಸ. ನಾನು ಅವಳಿಗೆ ಈಗ ಬೆಳಗ್ಗೆ ತಿಂಡಿ ಮಾಡಿಕೊಟ್ಟೆ. ತಿಂಡಿ ಮಾಡಿಕೊಟ್ಟು ಅವಳು ಕಾಲೇಜಿಗೆ ಟಿಫಿನ್ ಕೂಡ ತೊಗೊಂಡು ಹೋದ್ಲು. ಚಹಾ ಕೂಡ ಮಾಡಿಕೊಟ್ಟೆ. ಸಿಕ್ಕಾಪಟ್ಟೆ ಮಳೆ ಇದೆ ಫ್ರೆಂಡ್ಸ್ ಇಲ್ಲಿ. ಯಜಮಾನ್ರು ಕೂಡ ತಿಂಡಿ ತಿಂದು ಹೋದ್ರು. ಈಗ ನಾನು ಒಬ್ಬಳೇ ನೋಡಿ ಲಾಸ್ಟಲ್ಲಿ. ನಂದೆಲ್ಲ ಕೆಲಸ ಆಗಬೇಕು, ಅಲ್ಲಿವರೆಗೂ ನಂಗೆ ತಿನ್ನೋದಕ್ಕೆ ಮನಸ್ಸೇ ಬರಲ್ಲ. ಅದಕ್ಕಾಗಿ ಈಗ ನಾನು ಕೂಡ ಚಹಾ ಅಷ್ಟು ಕುಡಿತೇನೆ. ಚಹಾ ಕುಡಿದು ಬಟ್ಟೆ ಉಂಟು, ಬಟ್ಟೆ ತೊಳೆದು ಅದು ಇದು ಕೆಲಸ ಇದೆ. ಇನ್ನೂ ಯಾಕಂದರೆ ಪೂಜೆ ಮಾಡಿಲ್ಲ, ಎಲ್ಲ ಕೆಲಸ ಆಯಿತು ಫ್ರೆಂಡ್ಸ್. ಇನ್ನೂ ನಾನು ಪೂಜೆ ಕೂಡ ಮಾಡಿಲ್ಲ, ಇನ್ನು ಪೂಜೆ ಮಾಡ್ತೇನೆ. ಅದಕ್ಕಾಗಿ ಇಲ್ಲಿ ಚಹಾ ಕುದೀತಾ ಇತ್ತು. ಚಹಾ ಮಾಡಿ ಪೂಜೆ ಮಾಡಿ ಚಹಾ ಕುಡಿತೇನೆ. ನೋಡಿ ಇಲ್ಲಿ ಬೆಳಗ್ಗೆ ಪುಲಾವನ್ನು ಮಾಡಿದೆ, ಗ್ರೀನ್ ಕಲರ್ದು. ಶ್ರೇಯಮ್ಮನಿಗೆ ತುಂಬಾ ಇಷ್ಟ, ಪುಲಾವ್ ಎಲೆ ಸಿಕ್ಕಿತ್ತಲ್ಲ, ಅದಕ್ಕಾಗಿ ನೋಡಿ ಇಲ್ಲಿ ಗ್ರೀನ್ ಕಲರ್ದು ಪುಲಾವನ್ನು ಮಾಡಿದ್ದೀನಿ ಅವಳಿಗೆ. ಶ್ರೇಯಾ ಪಾಪ ಇಬ್ಬರು ತಿಂದು ಶ್ರೇಯಾ ಡಬ್ಬಿ ಕಟ್ಕೊಂಡು ಹೋದ್ಲು. ಇಲ್ಲಿ ಚಹಾ ಕೂಡ ರೆಡಿ ಆಗಿದೆ, ಆಮೇಲೆ ಚಹಾ ಕುಡಿತೇನೆ. ನನಗೇನಾದರೂ ರೆಸಿಪಿ ಮಾಡಬೇಕು ಫ್ರೆಂಡ್ಸ, ರೆಸಿಪಿ ಇಲ್ಲ ನಾಳೆ ಹಾಕಲಿಕ್ಕೆ. ಅದಕ್ಕಾಗಿ ಈಗ ಮೊದಲಿಗೆ ಬಟ್ಟೆ ತೊಳೆದು ಹಾಕ್ತೇನೆ, ಬಟ್ಟೆ ತೊಳೆದು ಹಾಕ್ತೇನೆ. ಬಟ್ಟೆ ಅದರೊಟ್ಟಿಗೆ ಪೂಜೆ ಮಾಡಿಲ್ಲ ಇನ್ನು, ಪೂಜೆ ಮಾಡ್ತೀನಿ ಮೊದಲಿಗೆ, ಲೇಟ್ ಆಗುತ್ತೆ. ನೋಡಿ ಇಲ್ಲಿ ನಾನು ಮೆಣಸನ್ನ ಇಟ್ಕೊಂಡಿದ್ದೀನಿ, ಇಲ್ಲಿ ಈರುಳ್ಳಿ ಒಂದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಶುಂಠಿ ಬೆಳ್ಳುಳ್ಳಿ. ನಾನು ಹೆಸರು ಕಾಳು ವಡೆ ಮಾಡ್ಬೇಕಂಥೇಳಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ. ಹೆಸರು ಕಾಳು ವಡೆ ತುಂಬಾ ಚೆನ್ನಾಗಿರುತ್ತೆ. ಹೆಸರು ಕಾಳ್ದು ನಾನು ನೆನೆಸಿ ಇಟ್ಟಿದ್ದೀನಿ. ಈಗ ಇದನ್ನು ಮಾಡ್ತೀನಿ, ಹೇಗೆ ಅಂಥೇಳಿ ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ, ಇಲ್ಲಿ ಹೆಸರು ಕಾಳಿಂದು ಹೆಸರು ಬೇಳೆದು ಚಟ್ಟಂಬಡೆ ಮಾಡ್ತಾಯಿದ್ದೀನಿ. ಕಡಲೆಬೇಳೆದೆಲ್ಲ ಮಾಡ್ತೀನಿ ನೋಡಿ, ಅದೇ ಥರ ಹೆಸರು ಬೇಳೆದು ನಾನು ಒಂದು ಬೌಲ್ದು ಹೆಸರು ಬೇಳೆದು ಮಾಡ್ತಾಯಿದ್ದೀನಿ ಇವತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿ ಟೇಸ್ಟ್ ನಾನು ಒಂದು ತೊಗೊಂಡು ನೋಡಿದೆ, ಮಸ್ತಾಗಿದೆ. ಇದಕ್ಕೆ ನಾನು ಇಲ್ಲಿ ಪುದೀನ ಸೊಪ್ಪನ್ನು ಹಾಕಿದ್ದೀನಿ ಸ್ವಲ್ಪ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಪುದೀನ ಸೊಪ್ಪು ಪರಿಮಳ ಎಷ್ಟು ಚೆನ್ನಾಗಿರುತ್ತಲ್ಲ ಫ್ರೆಂಡ್, ಅದೇ ಥರ ಸಖತ್ತಾಗಿದೆ ನೋಡಿ. ಈಗ ನಾನು ಒಂದು ಕಪ್ಪಿಗೆ ಒಂದು 15 ಏನೋ ಆಗಿದೆ, 15 16 ಏನೋ ಚಟ್ಟಂಬಡೆ ಬಂದಿದೆ ನೋಡಿ, ಸಖತ್ತಾಗಿ. ಈ ಥರ ನೀವು ಮನೆಯಲ್ಲಿ ಟ್ರೈ ಮಾಡಿ. ಯಾವಾಗಲೂ ಕಡಲೆಬೇಳೆ ಚಟ್ಟಂಬಡೆ ಒಂದೇ ತಿನ್ನೋಕ್ಕಿಂತ ಹೆಸರು ಬೇಳೆದನ್ನು ಮಾಡಿದರೆ ಒಳ್ಳೆಯದು. ಸಖತ್ತಾಗಿ ಈಗ ಖಾಲಿ ಆಯಿತು. ನಾನು ಅಲ್ಲೊಂದಿಷ್ಟು ಕರೆದಿಟ್ಟಿದ್ದೀನಿ, ಇದೊಂದಿಷ್ಟು ಕೈ ತೊಳ್ಕೊಂಡ್ಬಿಡ್ತೇನೆ ಈಗ. ನೋಡಿ, ಈಗ ಇದಿಷ್ಟು ಕರೀಲಿ ಫ್ರೆಂಡ್ಸ್. ಈಗ ನಂದು ಸ್ವಲ್ಪ ಬೇರೆ ಬೇರೆ ಕೆಲಸಗಳದಾವು, ಮಾಡ್ಕೋತೇನೆ. ಅಂದರೆ ಈಗ ಇಲ್ಲಿ ಮಾಡ್ತಾ ಮಾಡ್ತೇನೆ ನಾನು ಪಾತ್ರೆಗಳನ್ನ ಆಲ್ಮೋಸ್ಟ್ ಎಲ್ಲ ತೊಳ್ಕೊಂಡ್ಬಿಟ್ಟಿದ್ದೀನಿ. ಯಾಕಂದ್ರೆ ಕೆಲಸಗಳು ತುಂಬ ಉಳಿದ್ಬಿಡ್ತಾವೆ. ಶ್ರೇಯಾ ಕೂಡ ಈಗ ಬಂದು ಅವಳು ಕೆಲಸನೇ ಇರುತ್ತೆ ಅವಳಿಗೆ, ಅವಳು ಮಾಡಲ್ಲ ಬಂದು. ಯಾಕಂದ್ರೆ ಮುಂಚೆ ಸ್ವಲ್ಪ ಮಾಡ್ತಿದ್ಲು, ಮನೇಲಿ ಇರ್ತಿದ್ಲಲ್ಲ, ಅದಕ್ಕಾಗಿ ಈಗ ಅವಳು ಏನು ಮಾಡಲ್ಲ ಬಂದು. ಬಂದು ಈಗ ಊಟ ಒಂದು ಬೇಡ್ತಾಳೆ ಬಂದ ತಕ್ಷಣ. ಅದಕ್ಕೆ ಈಗ ಚಾ ಒಟ್ಟಿಗೆ ಕೊಟ್ರೆ ಆಯ್ತು ಅಂತೇಳಿ, ನನಗೂ ರೆಸಿಪಿ ಇರಲಿಲ್ಲಲ್ಲ, ಅದಕ್ಕಾಗಿ ಮಾಡಿದೆ ಫ್ರೆಂಡ್ಸ. ಟೇಸ್ಟ್ ಅಂತೂ ಸೂಪರಾಗಿದೆ ನೋಡಿ ಚಟ್ಟಂಬಡೆದು. ಇದರ ರೆಸಿಪಿ ಬರುತ್ತೆ ನೋಡಿ, ಇವತ್ತೇ ಬರುತ್ತೆ. ನಾನು ಕೂಡಲೇ ಕೂಡಲೇ ಹಾಕ್ತಾ ಇದ್ದೀನಿ ಮಾಡಿದ ತಕ್ಷಣ. ಈಗ ನೋಡಿ, ಸಪೋರ್ಟ್ ಮಾಡಿ, ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಜನರಿಗೆ ಶೇರ್ ಮಾಡಿ ಪ್ಲೀಸ್. ಕಣ್ಜುರ್ಗಿ ಹುಳ ಬಂದಿದೆ ಒಳಗಡೆ ಫ್ರೆಂಡ್ಸ್. ನೋಡಿ, ಹೆಸರುಬೇಳೆ ಚಟ್ಟಂಬಡೆ ಮಸ್ತಾಗಿ ಬಂದಿದ್ದಾವೆ. ಹೆಸರುಬೇಳೆ ನಮ್ಮ ಮನೆಯಲ್ಲೇ ನಾನು ಅಮ್ಮಮ್ಮ ಕೊಟ್ಟಿರುವಂಥ ಹೆಸರುಬೇಳೆ ಇದನ್ನೇ ಮಾಡಿದ್ದೀನಿ ನೋಡಿ. ಈಗ ಒಂದೊಂದೇ ನಾನು ಇಲ್ಲಿ ತಿರುಗಿಸಿ ಹಾಕ್ತಾ ಇದ್ದೀನಿ. ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸಬಸಿಗೆ ಸೊಪ್ಪು ಕೂಡ ಇದ್ದರೆ ಹಾಕೋಬೋದು. ಸಬಸಿಗೆ ಸೊಪ್ಪು ಇದರಲ್ಲಿ ನನ್ನ ಹತ್ರ ಇರಲಿಲ್ಲ, ಅದನ್ನು ಕೂಡ ಹಾಕಿಲ್ಲ ನಾನು. ಪುದೀನ ಸೊಪ್ಪನ್ನು ಹಾಕಿದ್ದೀನಿ. ಫಸ್ಟ್ ಟೈಮು ಯಾವ ಥರ ಬರುತ್ತೆ ನೋಡ್ಬೇಕಂತ ಹೇಳಿ. ಟೇಸ್ಟ್ ಮಾತ್ರ ಸೂಪರಾಗಿ ಬಂದಿದೆ ಪುದೀನ ಸೊಪ್ಪಿಂದು. ನೋಡಿ, ಈಗ ಇದೆಲ್ಲ ಈಗ ಚೆನ್ನಾಗಿ ಕರೀಲಿ ಸೈಡು. ಆಲ್ಮೋಸ್ಟ್ ನಾನು ಪಾತ್ರೆಗಳನ್ನು ಕೂಡ ತೊಳ್ಕೊಂಡೆ, ಕುಕ್ಕರ್ ಅದು ಹೊರಗಡೆ ಒಯ್ಯಬೇಕು. ಈಗ ಟೈಮ್ ಅಂತೂ ತುಂಬಾ ಆಗಿದೆ ಫ್ರೆಂಡ್ಸ್. ಸ್ವಲ್ಪ ಬಟ್ಟೆಗಳ ಹೊರಗಡೆ ನಾನು ಏನು ತರಕಾರಿ ಕಟ್ ಮಾಡಿದ್ನಿ ಎಲ್ಲ ಇಲ್ಲೇ ಇಟ್ಟಿದ್ದೀನಿ ನೋಡಿ. ಇದನ್ನೀಗ ಹೊರಗಡೆನೂ ಕೂಡ ಹಾಕಿ ಬರ್ತೇನೆ. ಶ್ರೇಯಾ ಕೂಡ ಬರೋ ಟೈಮ್ ಆಗಿದೆ ಆಲ್ಮೋಸ್ಟು, ಬರ್ಬೋದು ಈಗ. ಮಳೆ ಬರೋ ಥರ ಆಗಿದೆ, ಫುಲ್ಲು ಮೋಡಾಗಿದೆ. ಹಾಗಾಗಿ ಅದೊಂದಿಷ್ಟು ಕರೆದು ಕೆಲಸ ಮಾಡ್ತೀನಿ. ಅಂತೂ ಮಸ್ತಾಗ್ಯಾವ ಫ್ರೆಂಡ್ಸ್, ಒಳಗಡೆನೂ ಅಷ್ಟೇ ಚೆನ್ನಾಗಿ. ಸ್ವಲ್ಪ ಖಾರ ಜಾಸ್ತಿ ಇದೆ, ಸಖತ್ತಾಗಿದೆ. ಚಹಾ ಕಾಫಿ ಒಟ್ಟಿಗೆ ಮಸ್ತಾಗಿದೆ. ಇಲ್ಲಿ ಚಟ್ಟಂಬಡೆ ಮಾಡಿದೆ, ಇನ್ನೊಂದು ತೋರಿಸ್ತೀನಿ ಬನ್ನಿ ನಿಮಗೆ. ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ ನೋಡಿ, ಈಗ ಕತ್ಲೆ ಆಗಿದೆ. ಎಷ್ಟು ಜೋರ್ ಮಳೆ ಬರ್ತಾ ಇದೆ ಕಾಣ್ತಿರ್ಬೋದಲ್ಲ. ಅಯ್ಯಪ್ಪ, ಮಳೆ ಅಂತೂ ಫುಲ್ ಇದೆ ಫ್ರೆಂಡ್ಸ್. ನಾನು ಹೊರಗಡೆ ಸ್ವಲ್ಪ ಬಟ್ಟೆ ಹಾಕಿದ್ದೆ, ತಕೊಂಬರೋಷ್ಟರಲ್ಲಿ ನೋಡಿ ಲೈಟ್ ಹಾಕ್ಬೇಕು ಈಗ ಮಧ್ಯಾಹ್ನ 3 ಗಂಟೆಗೆ. ಇಷ್ಟು ಕತ್ಲೆ ಆಗ್ಬಿಡ್ತು, ಫುಲ್ ಮಳೆ ಬರ್ತಾ ಇದೆ ಈಗ. ಸ್ವಲ್ಪ ಚಾ ಏನ್ ಮಾಡಲ್ಲ, ಹಾಗೆ ನಾನು ಒಂದು ಚಟಂಬಡೆ ತಿಂತೇನೆ. ನೋಡಿ ಮಳೆ ಫುಲ್ ಜೋರ್ ಮಳೆ ಬರ್ತಾ ಇದೆ ಈಗ ಸಖತ್ತಾಗಿ.
ಈ ಥರ ಮಳೆ ಬರುವಾಗ ಈ ಥರ ಕುರ್ಕುರ್ ತಿಂಡಿ ಏನಾದರೂ ತಿನ್ಬೇಕು ಅನ್ಸುತ್ತೆ. ಈ ಥರ ನೀವು ಮನೇಲಿ ಟ್ರೈ ಮಾಡಿ. ಹೇಗಿದೆ?
ಸೂಪರ್.
ಚಟ್ಟಂಬಡೆ, ಹೆಸರು ಕಾಳಿನ ಚಟ್ಟಂಬಡೆ ಚೆನ್ನಾಗಿದೆಯಾ ಫ್ರೆಂಡ್ಸ? ಚಾ ಚಟ್ಟಂಬಡೆ ನೋಡಿ ಇಲ್ಲಿ ಶ್ರೇಯಮ್ಮ ಚಾ ಚಟ್ಟಂಬಡೆ. ಈಗ ಮಳೆ ಬರತೈತಿ ಫುಲ್ ಹೊರಗಡೆ, ಚಾ ಚಟ್ಟಂಬಡೆ ತಿಂತದೆ. ಟೇಸ್ಟ್ ಆಗ್ಯಾವ? ಕಡಲೆಬೇಳೆ ಮಾಡ್ತೇವೆ ಅದೇ ಥರ ಆಗ್ಯಾವ?
ಇಲ್ಲ, ಚೂರು ಡಿಫ್ರೆಂಟ್.
ಹೌದಾ? ಪುದೀನ ಸೊಪ್ಪು ಹಾಕಿದ್ದೀನಿ, ಮಸ್ತ್ ಆಗ್ಯಾವಲ್ಲ? ನೋಡಿ ಫ್ರೆಂಡ್ಸ್, ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಟ್ರೈ ಮಾಡಲಿಕ್ಕೆ ಮೊದಲೇದಾಗಿ ನೋಡಿ, ನಾನಿಲ್ಲಿ 1 ಇಂಚಷ್ಟು ಶುಂಠಿನ ತೊಗೊಂಡಿದ್ದೀನಿ, ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ಹಾಗೆ ಇಲ್ಲಿ ಬೆಳ್ಳುಳ್ಳಿ, ಒಂದು ಗಡ್ಡೆ ಬೆಳ್ಳುಳ್ಳಿ ಬಿಡಿಸಿ ಹಾಕೊಂಡಿದ್ದೀನಿ. ನಾವು ಕಟ್ ಮಾಡಿ ಕೂಡ ಹಾಕೋಬೋದು, ಇಲ್ಲ ಅಂದರೆ ಈ ಥರ ಮಿಕ್ಸಿಯಲ್ಲಿ ಹಾಕೋಬೋದು. ಕಾಯಿ ಮೆಣಸು, ರುಚಿಗೆ ತಕ್ಕಷ್ಟು ಕಾಯಿ ಮೆಣಸು, ಒಂದು ಅರ್ಧ ಈರುಳ್ಳಿನ ಉದ್ದ ಕಟ್ ಮಾಡಿ ಹಾಕ್ತಾ ಇದ್ದೀನಿ, ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ ಅದನ್ನು ಕೂಡ. ನೋಡಿ, ಒಂದು 8ರಿಂದ 10 ಕಾಳು ಕಾಳು ಮೆಣಸನ್ನ ಹಾಕ್ತಾ ಇದ್ದೀನಿ ನಾನು. ನೋಡಿ, ಒಂದು ಅರ್ಧ ಇಂಚಷ್ಟು ಚಕ್ಕೆನ ಹಾಕ್ತಾ ಇದ್ದೀನಿ. 1 ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆನ ಇದಕ್ಕೆ ಹಾಕ್ತಾ ಇದ್ದೀನಿ ಮಿಕ್ಸಿ ಜಾರಿಗೆ. ಒಂದು ಕಾಲು ಟೀ ಸ್ಪೂನ್ ಅಷ್ಟು ಅರಿಶಿನ ಹುಡಿ ಕೂಡ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ಇದನ್ನೀಗ ಏನು ನೀರು ಹಾಕೋದು ಬೇಡ, ಏನು ಬೇಡ, ಹಾಗೆ ಇದನ್ನ ನುಣ್ಣಗೆ ರುಬ್ತೇನೆ ನಾನೀಗ. ನೋಡಿ, ಇಲ್ಲಿ ಮಿಕ್ಸಿ ಜಾರಲ್ಲಿ ರುಬ್ಬಿರುವಂಥ ಮಿಶ್ರಣನ ನಾನು ಎಲ್ಲ ಇದಕ್ಕೆ ಹಾಕೊಂಡ್ಬಿಡ್ತೇನೆ. ನೋಡಿ, ನೀರು ಹಾಕಿಲ್ಲ, ಆದ್ರೂ ನೋಡಿ ಯಾವ ಥರ ನಾವು ಈರುಳ್ಳಿ ಬೆಳ್ಳುಳ್ಳಿ ಹಾಕಿದ್ವಲ್ಲ, ಅದಕ್ಕಾಗಿ. ಈರುಳ್ಳಿ ಬೆಳ್ಳುಳ್ಳಿ ತಿನ್ನಲ್ಲ ಅನ್ನೋರು ಸ್ಕಿಪ್ ಮಾಡ್ಕೊಳ್ಳಿ. ಸಾರಿ ಫ್ರೆಂಡ್ಸ್, ನಾನು ಇಲ್ಲಿ ಸ್ಕಿಪ್ ಆಯಿತು ವಿಡಿಯೋನ, ಅದಕ್ಕಾಗಿ ಇದನ್ನ ಮಾಡಿದೆ. ಇಲ್ಲಿ ನಾನು 1 ಗಂಟೆಗಳ ಕಾಲ ಉದ್ದಿನ ಹೆಸರು ಬೇಳೆನ ನೆನೆ ಇಟ್ಟಿದ್ನಿ. ಅದು ನಾನು ಮಿಕ್ಸಿ ಮಾಡುವಾಗ ಸ್ಕಿಪ್ ಆಗಿದೆ ವಿಡಿಯೋ, ಅದಕ್ಕಾಗಿ ನಾನು ಇದು ಮಾಡಲಿಲ್ಲ. ಈ ಥರ ಇದನ್ನ ತರಿ ತರಿಯಾಗಿ ರುಬ್ಕೊಂಡಿದ್ದೇನೆ ಹೆಸರು ಬೇಳೆನ. ನೋಡಿ, ಇಲ್ಲಿ ಈ ತರ ಹೆಸರು ಬೇಳೆ ನೆನೆ ಇಟ್ಟಿದ್ದೆ ನಾನು. ಮೇಲ್ಗಡೆ ಇದಕ್ಕೆ ಸ್ವಲ್ಪ ಹಾಕ್ಬೇಕಂತೇಳಿ ಎತ್ತಿಟ್ಟಿರೋ ಅಂಥದ್ದು. ಸಾರಿ, ಇದು ಸ್ಕಿಪ್ ಆಗಿದೆ. ಒಂದು ಅರ್ಧ ಗಂಟೆ ಅಥವಾ ಮುಕ್ಕಾಲು ಗಂಟೆ ನೆನೆ ಇಟ್ಕೊಳ್ಳಿ ನೀವು ಈ ತರ. ನೋಡಿ, ಇಲ್ಲಿ ಈ ತರ ರುಬ್ಬಿದ ಮೇಲೆ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕ್ತಾ ಇದ್ದೀನಿ. ನಿಮ್ಮಲ್ಲಿ ಸಬಸಿಗೆ ಸೊಪ್ಪಿದ್ರೂ ಹಾಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಇದು. ನೋಡಿ, ಇಲ್ಲಿ ಇದು ಪುದೀನ ಸೊಪ್ಪು, ಸ್ವಲ್ಪ ಪರಿಮಳ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ನಾನಿಲ್ಲಿ ಪುದೀನ ಸೊಪ್ಪನ್ನು ಕೂಡ ಹಾಕಿದ್ದೇನೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇಲ್ಲಿ ಸೇರಿಸ್ತಾ ಇದ್ದೀನಿ. ನಿಮಗೆ ನೋಡ್ಕೊಂಡು ಉಪ್ಪನ್ನ ಸೇರಿಸ್ಕೊಳ್ಳಿ. ನೋಡಿ, ಇದನ್ನೆಲ್ಲ ಈಗ ನಾನು ಚೆನ್ನಾಗಿ ಇದಕ್ಕೆ ಹೊಂದೋ ರೀತಿ ಮಿಕ್ಸ್ ಮಾಡ್ಕೋತೇನೆ. ಇದಕ್ಕೆ ಬೈಂಡಿಂಗ್ಗೋಸ್ಕರ ಏನು ಹಾಕುವಂಥ ಅವಶ್ಯಕತೆ ಇರಲ್ಲ, ಯಾಕಂದರೆ ಚೆನ್ನಾಗಿ ಬೈಂಡಿಂಗ್ ಕೂತ್ಕೊಳ್ಳುತ್ತೆ ಇದು. ನೋಡಿ, ಎಷ್ಟು ಚೆನ್ನಾಗಿ ಅಲ್ವಾ, ಮಸ್ತಾಗಿ ಹೊಂದತ್ತೆ. ಇದೇ ರೀತಿ ಎಲ್ಲ ಹೊಂದಿಸ್ತೇನೆ. ನೋಡಿ, ಈ ಥರ ಈಗ ಎಲ್ಲವನ್ನು ಹೊಂದಿಸಿದ್ದೇನೆ. ನಮಗೆ ಯಾವ ಸೈಜಲ್ಲಿ ಉಂಡೆ ಬೇಕು ನೋಡಿ, ಆ ಸೈಜಲ್ಲಿ ನಾನಿಲ್ಲಿ ಉಂಡೆ ಕಟ್ಟಿ ಇಟ್ಕೋತೇನೆ. ನೋಡಿ, ಪುದೀನದ ಹಾಕಿವಲ್ಲ, ಪರಿಮಳ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಇದೇ ಥರ ಈಗ ಉಂಡೆನ ರೆಡಿ ಮಾಡಿ ಇಟ್ಕೋತೇನೆ ಎಲ್ಲವನ್ನು ನಾನು.
ನೋಡಿ, ಇಷ್ಟು ಉಂಡೆ ಆಗಿದ್ದಾವೆ. ಈಗ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೇನೆ, ಬನ್ನಿ. ನೋಡಿ, ಇಲ್ಲಿ ಎಣ್ಣೆ ಕೂಡ ಕಾದಿದೆ ಫ್ರೆಂಡ್ಸ್. ಎಣ್ಣೆ ನಾನು ಈ ಕಡೆ ಉಂಡೆ ಮಾಡ್ತಾ ಮಾಡ್ತಾ ಕಾಯ್ಲಿಕ್ಕೆ ಇಟ್ಟಿದ್ದೆ. ನೋಡಿ, ಈ ತರ ಚಟಂಬಡೆ ನೋಡಿ, ಈ ತರ ತಟ್ಕೋಬೇಕು. ನಾವು ಉಂಡೆ ಏನ್ ಮಾಡಿಟ್ಟಿದ್ದೆಲ್ಲ ಈಗ ಎಣ್ಣೆಯಲ್ಲಿ ಎಷ್ಟು ಹಿಡಿಯುತ್ತೋ ಅಷ್ಟನ್ನು ನಾನು ಇಲ್ಲಿ ಸೇರಿಸ್ತಾ ಹೋಗ್ತೇನೆ. ನೋಡಿ, ಇದೇ ತರ ಎಲ್ಲ ಉಂಡೆಗಳನ್ನ ನಿಮ್ಗೆ ಯಾವ ಸೇಪಲ್ಲಿ ಬೇಕು ಆ ಸೇಪಲ್ಲಿ ಚಟ್ಟಂಬಡೆನ ಮಾಡ್ಕೊಳ್ಳಿ. ಹೆಸರು ಬೇಳೆದು ತುಂಬಾ ಅಂದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ನೋಡಿ, ಈಗ ಒಂದೊಂದೇ ತಿರುಗಿಸಿ ಹಾಕ್ತೇನೆ. ನೋಡಿ, ಎಷ್ಟು ಚೆನ್ನಾಗಿ ಫ್ರೈ ಆಗಿದಾವೆಲ್ಲ. ಎಣ್ಣೆಯಲ್ಲಿ ಎಷ್ಟು ಹಿಡಿತೋ ಅಷ್ಟನ್ನ ನೀವು ಹಾಕೊಳ್ಳಿ. ವಡೆ ಹಾಕಿದ ತಕ್ಷಣ ತಿರುಗಿಸ್ಲಿಕ್ಕೆ ಹೋಗಬೇಡಿ, ಎಲ್ಲ ಒಡೆದು ಬಿಡ್ತಾವ ಫ್ರೆಂಡ್ಸ್, ಚೆನ್ನಾಗಿರಲ್ಲ. ನೋಡಿ, ಒಂದೊಂದೇ ನಾನು ಎಲ್ಲವನ್ನು ಈಗ ತಿರುಗಿಸ್ತಾ ಹೋಗ್ತೇನೆ. ಕಲರ್ ನೋಡಿ ಚೇಂಜ್ ಆಗಿದೆ ಎಲ್ಲ, ಸಖತ್ತಾಗಿ ಬಂದಿದೆ. ಇದೇ ತರ ಈಗ ಈ ಸೈಡು ಚೆನ್ನಾಗಿ ಕರೀಲಿ. ಈಗ ನೋಡಿ, ಇಲ್ಲಿ ಈ ತರ ಈಗ ಎಲ್ಲ ಎಣ್ಣೆಯಿಂದ ಫ್ರೈ ಆಗಿದಾವೆ, ತೆಗಿತೇನೆ ಈಗ. ನೋಡಿ, ಹೆಸರುಬೇಳೆ ಚಟ್ಟಂಬಡೆ ನಿಮ್ಗೆ ಏನಾದರೂ ಮಾಡ್ಕೊಂಡು ತಿನ್ಬೇಕನ್ಸಿದ್ರೆ ಈ ತರ ಮಳೆ ಬರುವಾಗ ಮಾಡ್ಕೊಂಡು ತಿನ್ನಿ. ಈಗ ಎಲ್ಲ ಎಣ್ಣೆ ಬಸ್ಕೊಂಡು ತಕೊಂಡ್ಬಿಡ್ತೇನೆ ನಾನು. ನೋಡಿ, ಈಗ ಸರ್ವ್ ಮಾಡಿ ನಿಮಗೆ ತೋರಿಸ್ತೇನೆ ನಾನು. ನೋಡಿ, ಹೆಸರು ಕಾಳಿನ ಚಟ್ಟಂಬಡೆ ರೆಡಿ ಆಗಿದ್ದಾವೆ ಫ್ರೆಂಡ್ಸ್, ಸಖತ್ತಾಗಿ ಬಂದಿದ್ದಾವೆ. ಅಷ್ಟೇ ಗರಿ ಗರಿಯಾಗಿ ಒಳಗಡೆ ಕೂಡ ಕರೆಕ್ಟಾಗಿ ಬೆಂದಿದ್ದಾವೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದ್ದಾವೆ. ಟೊಮೆಟೊ ಸಾಸ್ ಒಟ್ಟಿಗೆ ಆದ್ರೂ ತಿನ್ಬೋದು, ಚಹಾ ಕಾಫಿ ಒಟ್ಟಿಗೆ ಆದ್ರೂ ತಿನ್ಬೋದು. ನೀವು ಒಮ್ಮೆ ಎಣ್ಣೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನಮ್ಮ ಮೇಡಮ್ ಅವರು ಬಂದಿದ್ದಾರೆ ಫ್ರೆಂಡ್ಸ್, ಕಸ ಗುಡಿಸ್ತಾ ಇದ್ದಾರೆ. ಮನೆಯೆಲ್ಲ ಇದು ಹೋಗಿಬಿಟ್ಟಿದೆ. ಹೂವು ನೋಡಿ ಯಾವ ಥರ ಬಿದ್ದಿದೆ ಮನೆಯಲ್ಲೆಲ್ಲ. ಈಗ ನಾನು ಕಿಚನ್ ರೂಮನ್ನು ಕ್ಲೀನ್ ಮಾಡಿಕೊಂಡೆ, ಸೋಪ್ ಹಚ್ಚಿ ಎಲ್ಲ ಈಗ ಒರೆಸಿದ್ದೀನಿ. ಯಾಕೆ ಅಂದರೆ ಎಣ್ಣೆದು ಏನಾದರೂ ಮಾಡಿಬಿಟ್ರೆ ಏನಾಗುತ್ತೆ, ಇದು ಆಗಿಬಿಡುತ್ತೆ, ಎಣ್ಣೆ ಎಲ್ಲ ಇಲ್ಲೆಲ್ಲ ಸಿಡಿದು ಬಿಡುತ್ತೆ. ಅದಕ್ಕೆ ಎಷ್ಟೊತ್ತನ ಇದನ್ನೆಲ್ಲ ತಿಕ್ಕಿದೆ. ಇದು ಗಿಡಕ್ಕೆ ಇದರಲ್ಲಿ ಒಂದು ಹುಳ ಬಿದ್ದಿತ್ತು, ಕ್ಲೀನ್ ಮಾಡಿ ತೊಳೆದು ನೀರು ಹಾಕಿ ತುಂಬಿಟ್ಟಿದ್ದೇನೆ. ನೋಡಿ, ಎಲೆಗಳೆಲ್ಲ ಕ್ಲೀನ್ ಮಾಡಿ ತೊಳೆದು, ಎಣ್ಣೆ ಇರೋದು, ಎಣ್ಣೆ ಕರೆದಿರೋದು ಹಾಗೆ ಮುಚ್ಚಳ ಮುಚ್ಚಿಟ್ಟೆ. ಈಗ ಸಾಯಂಕಾಲ ಸ್ವಲ್ಪ ಏನಾದರೂ ಅಡುಗೆ ಮಾಡಬೇಕು. ನಾನು ಬೆಳಗ್ಗೆ ಮಾಡಿದ್ದು ಪುಲಾವನ್ನ ಇನ್ನೊಂದಿಷ್ಟಿದೆ. ಈಗ ಅನ್ನ ಸಾಂಬಾರು ಏನಾರು ಮಾಡಿರಾಯ್ತು ಅಂಥೇಳಿ ಬಿಟ್ಟಿನಿ ಫ್ರೆಂಡ್ಸ್. ಇವರು ಇಲ್ಲಿ ಕಸ ಗುಡಿಸ್ತಾಯಿದ್ರು. ಕಸ ಗುಡಿಸಿ ದೀಪ ಹಚ್ಚಿ ಅವರು ಅಭ್ಯಾಸ ಮಾಡ್ಲಿಕ್ಕೆ ಕೂತ್ಕೊಳ್ತಾರೆ. ನೋಡಿ, ಅವಾಗಲೇ ಮಳೆ ಬರ್ತಾಯಿತ್ತು ಫುಲ್ಲು ಜೋರಾಗಿ. ಶ್ರೇಯ ಎಲ್ಲಿ ಚಂಡಿಯಾಗಿ ಬಂದ್ಲೇನೋ ಅಂತ ಮಾಡಿದೆ. ಮಳೆ ಕಮ್ಮಿ ಐತಿ, ಕೊಡೆ ಹಿಡ್ಕೊಂಡು ಬಂದ್ಲು ಅವಳು. ಒಮ್ಮೆ ಸಡನ್ಲಿ ಮಳೆ ಬಂದರೆ ಫುಲ್ಲು ಮಳೆ ಬರುತ್ತೆ, ಒಂದೊಂದು ಸತಿ ಬರೋದೇ ಇಲ್ಲ. ನಿಮಗೊಂದು ಸೌಂಡ್ ಕೇಳ್ತಿರ್ಬೋದು ಈಗ.
ಇದರದ್ದು ಸಮುದ್ರದ್ದು ನೋಡಿ, ಉಕ್ತಿರ್ತದಲ್ಲ ಅದರದ್ದು ಸೌಂಡು. ನಮ್ಮ ಮನೆ ಹತ್ರನೂ ಸಮುದ್ರ ಇದೆ, ಬನ್ನಿ ತೋರಿಸ್ತೀನಿ ನಿಮಗೆ ಯಾವ ಥರ ಸಮುದ್ರ ಇದೆ ಅಂತೇಳಿ. ನೋಡಿ, ಗಿಡಗಳೆಲ್ಲ ಬಾಗ್ಯಾವ ಮಳೆ ನೀರು ನಿಂತಿರ್ತಾ ಇದ್ರಲ್ಲಿ ಫುಲ್ಲು. ನೋಡಿ ಸಮುದ್ರ, ನಮ್ಮ ಮನೆ ಹತ್ರನೂ ಸಮುದ್ರ ಸಮುದ್ರ ನಿಂತಿದೆ ನೋಡಿ. ನೀರು ಯಾವ ಥರ ನಿಂತಿದೆ. ಸಮುದ್ರ ಇದು ಕೂಡ. ಹಲೋ ಫ್ರೆಂಡ್ಸ್, ಹೊರಗಡೆ ಬರಲಿಕ್ಕಾಗಲ್ಲ ಈಗ, ಯಾಕಂದ್ರೆ ಸಿಕ್ಕಾಪಟ್ಟೆ ಸೊಳ್ಳೆ ಕಡಿತವೆ. ನಾನು ಮಧ್ಯಾಹ್ನ ಸ್ವಲ್ಪ ಬಿಸಿಲೇನಿಲ್ಲ, ಮೋಡದ ಥರ ಆಗಿತ್ತು. ಅವಾಗ ಹುಲ್ಲು ತೆಗಿಬೇಕಂತೇಳಿ ಬಂದೆ, ಮತ್ತೆ ಜಿಟಿ ಜಿಟಿ ಸಿಡಿಲಿಕ್ಕೆ ಸ್ಟಾರ್ಟ್ ಆಯಿತು. ನಮ್ಮ ಮನೆಯವ್ರು ಬೈಲಿಕ್ಕೆ ಹತ್ತಿದ್ರು, ಬೇಡ ಬಿಡು ಅಂಥೇಳಿ ಮತ್ತೆ ಬಿಟ್ಟೆ ಫ್ರೆಂಡ್ಸ್. ಯಾಕಂದರೆ ಇದು ಹೋಗ್ಬಿಡ್ತೈತಿ, ಸೊಳ್ಳೆ ಕಡಿದ್ರೆ ನಂಗೆ ಅಲರ್ಜಿ, ಗುಳ್ಳೆ ಬಂದುಬಿಡ್ತಾವೆಲ್ಲ, ಅದಕ್ಕಾಗಿ ಬಿಟ್ಟೆ. ನೋಡಿ, ಮೊನ್ನೆ ಗಿಡಗಳು ನಟ್ಟಿದ್ನೆಲ್ಲ, ಅವು ಇಲ್ಲೇದಾವು. ಮೆಣಸು ನೋಡಿ, ಹೂ ಬಿಟ್ಟಿದೆ, ಹೂ ಚಿಕ್ಕ ಚಿಕ್ಕದು ಮೆಣಸು ಹೂ ಬಿಟ್ಟಿದೆ. ಈ ಥರ ಆಗಿದೆ ನಮ್ಮನೆ. ಮೇಲ್ಗಡೆ ಅಂತೂ ಹತ್ಲಿಕ್ಕೆ ನಮಗಾಗಲ್ಲ, ಈಗ ಬಿದ್ದರೆ ಕಷ್ಟ. ಇಲ್ಲಿಂದ ಎಲ್ಲ ಜಾರ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಅಂದರೂ ಒಂದೊಂದು ಸತಿ ಹೋಗಿರ್ತೀನಿ, ಇಲ್ಲ ಅಂತಲ್ಲ. ನೋಡಿ ಇಲ್ಲಿ ಹೂ ಎರಡು ಮೊಗ್ಗಿ, ಅಲ್ಲಂತೂ ಕೊಯ್ಯೋದಕ್ಕೆ ಭಯ ಆಗ್ತದೆ. ಅಲ್ಲಿ ಹೋದರೆ ಈಗ ಜಾಜಿ ಹೂ ಚೆನ್ನಾಗಿರ್ತವೆ. ಈಗ ಮಳೆಯಾಗಿದೆ, ಫುಲ್ಲು ಮೊಗ್ಗಿ ಬಂದಿದೆ ಜಾಜಿದು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತದೆ. ಖರೆ ಏನು ಗೊತ್ತಾ, ಈಗ ಹೋದರೆ ಎಲ್ಲ ಚಂಡಿಯಾಗಿ ಬರ್ತೀನಿ ನಾನು. ಫುಲ್ಲಿ ನೀರಲ್ಲಿ ನೀರು ನಿಂತಿದೆ ಇಷ್ಟೊತ್ತನ ಮಳೆಯಾಗಿ. ಓಕೆ, ಬೇಡ ಫ್ರೆಂಡ್ಸ್, ಇವತ್ತು ಹೂ ಕೊಯ್ಯಲ್ಲ. ಇನ್ನು ರಾತ್ರಿಗೆ ಸ್ವಲ್ಪ ಅನ್ನ ಸಾಂಬಾರದು ಏನಾದರೂ ಮಾಡಿಬಿಡ್ತೇನೆ, ನೋಡ್ತೇನೆ. ಯಜಮಾನ್ರಂತೂ ಇಲ್ಲ, ಹೊರಗಡೆ ಹೋಗಿದ್ದಾರೆ. ಅದಕ್ಕೆ ಅವ್ರು ಬಂದ ಮೇಲೇ ಅವರನ್ನು ಕೇಳಿ ಅಡುಗೆ ಮಾಡಬೇಕು. ಸುಮ್ಮನೆ ಮತ್ತೆ ಅವರು ಊಟ ಮಾಡ್ಕೊಂಡು ಅಲ್ಲಿ ಬಂದರೆ ಜಾಸ್ತಿ ಎಲ್ಲ ಅಡುಗೆ ಮಾಡ್ಕೊಂಡ್ಬಿಟ್ರೆ ಕಷ್ಟ ಆಗುತ್ತೆ. ಚಟ್ಟಂಬಡೆ ಕೂಡ ಮಾಡಿದ್ದೀವಿ, ಆಗಿದೆ ಊಟ ಎಲ್ಲ, ಅದಕ್ಕಾಗಿ ಬೇಡ ಅಂಥೇಳಿ ಫ್ರೆಂಡ್ಸ್.